ಬಾಗಲಕೋಟೆಯಲ್ಲಿ ರೈತರ ಹೋರಾಟ ಈಗ ತೀವ್ರವಾಗ್ತಾ ಇದೆ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಟ್ರಾಲಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಕಬ್ಬು ತುಂಬಿದ್ದಂತಹ ಟ್ರ್ಯಾಕ್ಟರು ಟ್ರಾಲಿಗಳಿಗೆ ರೈತರು ಬೆಂಕಿ ಹಚ್ಚಿದ್ದಾರೆ. ಮಹಾಲಿಂಗಪುರ ಬಳಿಯಲ್ಲಿ ಸಂಗಾನಟ್ಟಿ ಕ್ರಾಸ್ನಲ್ಲಿ ನಡೆದಿರೋ ಘಟನೆ ಇದು. ಕಾರ್ಖಾನೆಗೆ ಕಬ್ಬು ಸಾಗಿಸ್ತಾ ಇದ್ದಂತಹ ಟ್ರ್ಯಾಕ್ಟರ್ಗಳು ಹಾಗೂ ಎರಡು ಟ್ರಾಲಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಎರಡು ಟ್ರಾಲಿಗಳನ್ನು ಹೊಂದಿರುವಂತಹ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಲಾಗಿದೆ. ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ರೈತರು ಹೊರಟಿದ್ರು, ಎಚ್ಚರಿಕೆ ಕೂಡ ಕೊಟ್ಟಿದ್ರು ರೈತರು. ಇದೇ ಸಂದರ್ಭದಲ್ಲಿ ರೈತರು ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ದಾರಿ ಮಧ್ಯದಲ್ಲಿ ಒಂದು ಟ್ರ್ಯಾಕ್ಟರ್ಗೆ ಎರಡು ಟ್ರಾಲಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇನ್ನು ಪ್ರತಿಭಟನಾ ನಿರತರ ರೈತರು ಮಾತುಕತೆಗಾಗಿ ವೇದಿಕೆಗೆ ಆ ಕಾರ್ಖಾನೆ ಮಾಲೀಕರು ಬರ್ತಾನೆ ಇಲ್ಲ. ರೈತರು ಒಂದೆಡೆ ಪ್ರತಿಭಟನೆ ಮಾಡ್ತಾ ಇದ್ರೆ ಮತ್ತೊಂದೆಡೆ ಕಾರ್ಖಾನೆ ಮಾಲೀಕರು ಇದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಬೆಲೆ ನಿಗದಿ ಮಾಡಿದೆ, ನಾವು ಯಾಕೆ ಬೆಲೆ ನಿಗದಿ ಮಾಡಬೇಕು ಮತ್ತೆ ಅಂತ ಅವರು ಒಂದು ಕಡೆ ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ರೊಚ್ಚಿಗೆದ್ದಿರುವ ರೈತರು ಈಗ ಬೆಂಕಿ ಹಚ್ಚಿದಂತಹ ಘಟನೆ ಸಂಭವಿಸಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಎರಡು ಟ್ರಾಲಿಗಳನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತಹ ಕಬ್ಬುಗಳನ್ನ ಅಲ್ಲಾಡಿಸಿ ಅದನ್ನ ಕೆಳಗಡೆ ಬೀಳಿಸಿದ್ದಾರೆ. ಮತ್ತೊಂದೆಡೆ ಬೆಂಕಿ ಕೂಡ ಹಚ್ಚಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ತುಂಬಿಕೊಂಡು ಹೋಗಲಾಗ್ತಾ ಇದ್ದಂತಹ ಕಬ್ಬಿಗೆ ಬೆಂಕಿ ಹಚ್ಚಿದಂತಹ ಘಟನೆ ಸಂಭವಿಸಿದೆ. ಪ್ರತಿಭಟನೆ ಈಗ ತೀವ್ರ ಸ್ವರೂಪಕ್ಕೆ ತಿರುಗ್ತಾ ಇದೆ. ಇನ್ನು ಈ ಹಿಂದೆಯೂ ಕೂಡ ಬಾಕಿ ಉಳಿಸ್ಕೊಂಡಿದ್ರು ಕಾರ್ಖಾನೆ ಮಾಲೀಕರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಮೊದಲು ಬಾಕಿ ಕೊಡಿ, ಬಾಕಿ ಏನು ಉಳಿಸ್ಕೊಂಡಿದ್ದೀರಿ ಅದನ್ನ ಪಾವತಿ ಮಾಡಿ ಅಂತ ರೈತರು ರೊಚ್ಚಿಗೆದ್ದಿದ್ದಾರೆ. ಮೊದಲು ನಮ್ಮ ಬಾಕಿ ಏನು ಉಳಿಸ್ಕೊಂಡಿದ್ದೀರಾ ಆ ಬಾಕಿಯನ್ನ ಪಾವತಿ ಮಾಡ್ರಿ, ಅದಾದ ನಂತರ ಕಾರ್ಖಾನೆ ಆರಂಭಿಸಿ ಅಂತ ರೈತರು ತೀವ್ರವಾಗಿ ಆಕ್ರೋಶ ಹೊರಹಾಕ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಕಾರ್ಖಾನೆ ಮಾಲೀಕರು ಮಾತುಕತೆಗೆ ಬರಲೇ ಇಲ್ಲ. ಕೇವಲ ರಾಜ್ಯ ಸರ್ಕಾರ ಆಯೋಜನೆ ಮಾಡಿದ್ದಂತಹ ಒಂದು ಸಭೆ ಏನಿದೆ ಆ ಸಭೆಯಲ್ಲಿ ಭಾಗಿಯಾಗಿದ್ದು ಬಿಟ್ರೆ ಈಗ ರೈತರು ಮಾತುಕತೆಗೆ ಕರೀತಾ ಇದ್ದಾರೆ. ಆದರೆ ರೈತರ ಜೊತೆಯಲ್ಲಿ ಮಾತುಕತೆಗೆ ಕಬ್ಬಿನ ಕಾರ್ಖಾನೆ ಮಾಲೀಕರು ಮುಂದಾಗ್ತಾ ಇಲ್ಲ, ಸಕ್ಕರೆ ಕಾರ್ಖಾನೆ ಮಾಲೀಕರು ಮುಂದಾಗ್ತಾ ಇಲ್ಲ. ಹೀಗಾಗಿ ರೈತರ ಹೋರಾಟ ಈಗ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮೊದಲು ಕಬ್ಬಿಗೆ ಬೆಂಕಿ ಹಚ್ಚಿದ್ದಾರೆ ರೈತರು. ಅದಾದ ನಂತರ ಇಡೀ ಟ್ರಾಲಿಯನ್ನೇ ಅಲ್ಲಾಡಿಸಿ ಕೆಳಗಡೆ ಬೀಳಿಸಿದಂತಹ ಒಂದು ಘಟನೆ ಸಂಭವಿಸಿದೆ. ಹೀಗಾಗಿ ಈ ಹೋರಾಟ ಈಗ ಹಿಂಸಾಚಾರದ ರೂಪವನ್ನ ತಳೆದುಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ರೈತರ ಹೋರಾಟ ಈಗ ಹಿಂಸಾಚಾರಕ್ಕೆ ತಿರುಗ್ತಾ ಇದೆ. ಆ ಟ್ರ್ಯಾಕ್ ಟ್ರ್ಯಾಕ್ಟರ್ ಟ್ರಾಲಿನಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಂತಹ ಕಬ್ಬಿಗೆ ಬೆಂಕಿ ಹಚ್ಚಿದ ಘಟನೆ ಸಂಭವಿಸಿದೆ. ರೈತರ ಬೇಡಿಕೆ ಏನು? ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಇಡೀ ಹೋರಾಟವನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆಡಳಿತ ಈಗಲಾದ್ರೂ ಮಧ್ಯಪ್ರವೇಶ ಮಾಡುತ್ತಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತ. ಯಾಕಂತಂದ್ರೆ ರೈತರ ತಾಳ್ಮೆ ಕಟ್ಟೆ ಒಡೆದಿದ್ದಾಗಿದೆ. ಈಗಾಗಲೇ ಹದಿನೈದು ದಿನಗಳಿಂದ ರೈತರು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ಮೂರ್ ಸಾವಿರದ ಐದ್ನೂರ ಬೆಂಬಲ ಬೆಲೆಯನ್ನ ಕೊಡ್ಲೇಬೇಕು ಅನ್ನುವಂತ ಪಟ್ಟವನ್ನ ಮುಧೋಳ ರೈತರು ಹಿಡಿದಿದ್ರು. ಅಂದ್ರೆ ಪ್ರಮುಖವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಾಕಷ್ಟು ತಾಳ್ಮೆಯಿಂದ ರೈತರು ದಿನವಿಡೀ ಒಂದೊಂದು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಅದಾದ ಬಳಿಕ ಡಿ ಸಿ ಅವರಾಗಿರ್ಬೋದು, ಉಸ್ತುವಾರಿ ಸಚಿವ ಆಗಿರ್ಬೋದು, ಸಾಕಷ್ಟು ರೈತರ ಜೊತೆ ಸಂದ ಸಂಧಾನ ಸಭೆಯನ್ನ ಮಾಡಿದ್ರು. ಸಂಧಾನ ಸಭೆ ಸಾಕಷ್ಟು ರೀತಿ ವಿಫಲವಾದವು. ಅಂದ್ರೆ ಕಾರ್ಖಾನೆಯ ಮಾಲೀಕರು ಏನು ಸಿಎಂ ಸಿದ್ದರಾಮಯ್ಯನವರ ಆದೇಶದ ಮೇರೆಗೆ ಮೂರ್ ಸಾವಿರದ ಮುನ್ನೂರನ್ನ ಮಾತ್ರ ಕೊಡ್ತೇವೆ ಅನ್ನುವಂತ ಪಟ್ಟವನ್ನ ಹಿಡಿದಿದ್ರು. ಹೀಗಾಗಿ ಇವತ್ತು ತಾಳ್ಮೆ ಕಟ್ಟೆಯನ್ನ ಒಡೆದಿದ್ದಾಗಿದೆ ರೈತರದ್ದು. ಯಾಕಂತಂದ್ರೆ ಪ್ರಮುಖವಾಗಿ ಈಗಾಗಲೇ ಮೂರ್ ಸಾವಿರದ ಮುನ್ನೂರು ಬೆಲೆಯನ್ನ ಕೊಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಬರಲ್ಲ ಅನ್ನುವಂತ ಮಾತುಗಳನ್ನ ಏನಾದ್ರೂ ಹೇಳಿದ್ರ ಅನ್ನುವಂತ ಇವತ್ತು ರೈತರು ಒಂದು ಸಭೆಯನ್ನ ಕರೆದಂತ ಸಂದರ್ಭದಲ್ಲಿ ಯಾವುದೇ ಮಾಲೀಕರಾಗಿರ್ಬೋದು ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಇದನ್ನ ಬಗೆಹರಿಸಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಜಿಲ್ಲಾಡಳಿತ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ಬೋದು, ಸಕ್ಕರೆ ಸಚಿವರಾಗಿರ್ಬೋದು, ಯಾರೂ ಕೂಡ ಬರದೇ ಇದ್ದಂತ ಸಂದರ್ಭದಲ್ಲಿ ಆರು ಗಂಟೆ ನಂತರ ಸಮೀರವಾಡಿ ಕಾರ್ಖಾನೆಗೆ ನುಗ್ಗಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಪ್ರತಿಭಟನೆ ಮಾಡೋದ್ರ ಮುಖೇನ ಏನು ಸಮೀರವಾಡಿ ಕಾರ್ಖಾನೆಗೆ ನುಗ್ಗುವಂತ ಕೆಲಸ ಆಯ್ತು. ಮಾ ಮಾಲಿಂಪುರ ಮಧ್ಯಸ್ಥಿಕೆಯಲ್ಲಿರ್ತಕ್ಕಂಥ ಸಂಗಾನಟ್ಟಿ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಟ್ರ್ಯಾಕ್ಟರ್ಗೆ ಅದನ್ನ ಕೆಡವಿಯಲ್ಲಿ ಬೆಂಕಿ ಹಚ್ಚುವಂತ ಕೆಲಸಕ್ಕೂ ಕೂಡ ರೈತರು ಮುಂದಾಗಿರುವಂತದ್ದು.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.
ಸಂಖ್ಯೆ K A forty nine T A one seven two nine ಈಗಾಗಲೇ ಬೆಂಕಿ ಹಚ್ಚಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಸಾಕಷ್ಟು ಹದಿನೈದು ದಿನಗಳ ಕಳೆದರೂ ಸಹಿತ ಯಾವುದೇ.